ಎಲ್ಲಿ ನೋಡ್ರಿ, ಒಂದು ಯಾವುದಾದ್ರೂ ಒಂದು ಪ್ರವಾಹ ಆಯಿತು, RSS team. ಒಂದು ಸುನಾಮಿ ಆಯಿತು, RSS team. ಎಲ್ಲಾರು ಒಂದು ಆಕ್ಸಿಡೆಂಟ್ ಆಯಿತು, RSS team. ಬರೀ ಕಾಲಲ್ಲಿ ನಡ್ಕೊಂಡೋಗಿ ದೇಶ ಸೇವೆ ಮಾಡ್ತಾ ಇದ್ದಾರೆ ರೀ. ಇವತ್ತು ಮನೆ ಮನೆಯಲ್ಲೂ RSS ಕಾರ್ಯಕರ್ತರಿದ್ದಾರೆ ರೀ. ಕೋವಿಡ್ ಟೈಮಲ್ಲಿ ಅದು ಎಷ್ಟು ಕೆಲಸ ಮಾಡಿದ್ದಾರೆ ಅಂದರೆ ದಿನಸಿನ ಪ್ರತಿ ಮನೆಗೂ ತಲುಪಿಸಿದ್ರು. ಪ್ರತಿ ಮನೆಗೂ, ಪ್ರತಿ ಒಬ್ಬ ಯಾರು ಹಿಂದುಳಿದ ವರ್ಗಗಳಿದ್ದಾರೆ, ಸ್ಲಮ್ಗಳಿದ್ದಾರೆ, ಎಲ್ಲ ಅವರ ವೈಯಕ್ತಿಕ ಇದನ್ನ ಎಲ್ಲ ನಿಲುವನ್ನ ಇಟ್ಟು ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಇದ್ರಲ್ಲಿ ಕೆಲಸ ಮಾಡಿದ್ರು ರೀ. ನಮ್ಗೆ ನಿಜವಾಗ್ಲೂ ಅವರಿಗೆ ಅದೆಷ್ಟು thanks ಹೇಳಿದ್ರು ಆಗಲ್ಲ. ಇವತ್ತು ಮನೆಗೆ ಒಬ್ಬೊಬ್ರು RSS ಕಾರ್ಯಕರ್ತ ಉಟ್ಕೊಂಡಿದ್ದಾರೆ. ಯಾಕಂದರೆ ದೇಶಾಭಿಮಾನ, ರಾಷ್ಟ್ರಾಭಿಮಾನ, ಹಿಂದುತ್ವದ ಅಭಿಮಾನ ಇದು ಇರೋವರೆಗೂ ನಮ್ಮ ಸ್ವಯಂ ಸೇವಕರನ್ನ ಏನು ಮಾಡ್ಲಿಕ್ಕಾಗಲ್ಲ, ಸಂಘಟನೆನ ಹಾಳು ಮಾಡ್ಲಿಕ್ಕಾಗಲ್ಲ.
RSS ಅನ್ನೋದು ಒಂದು ಆಲದ ಮರ ಇದ್ದಂಗೆ. ಪದೇ ಪದೇ ರಾಜಕಾರಣಿಗಳಿರ್ಬೋದು ಮತ್ತೆ ಕೆಲವು ಕಾಂಗ್ರೆಸ್ನ ನಾಯಕರುಗಳು ಅದಕ್ಕೆ ಕಲ್ಲೊಡೆಯುವಂತ ಪ್ರಯತ್ನ ಮಾಡ್ತಾರೆ. ಯಾಕೆ ಇದು ಪ್ರಚಾರ ಸಿಗುತ್ತೆ ಅನ್ನೋದು?
ಪ್ರಚಾರನೂ ಸಿಗುತ್ತೆ ಅವರಿಗೆ. ಮೋಸ್ಟ್ಲಿ ಒಂದು ಜನಾಂಗದ ಓಲೈಕೆ ರಾಜಕಾರಣ ಇದೆ, ವೋಟ್ ಬ್ಯಾಂಕ್ ರಾಜಕಾರಣ ಇದೆಯಲ್ಲ, ಅದಕ್ಕೆ ವಿರೋಧವಾಗಿ ಇವತ್ತು RSS strong ಆದರೆ ನಮಗೆ ಕೆಡುಕು ಆಗ್ಬೋದು ಅನ್ನೋ ಮುಂದಾಲೋಚನೆನೂ ಇದ್ರೂ ಇರ್ಬೋದು. ಖರ್ಗೆ ಅವರಿಗೆ RSS ಮೇಲೆ ಕಣ್ಣು ಬೀಳಲಿಕ್ಕೆ ಕಾರಣ ಏನು? ಈಗ ನಾವೇ ಹೇಳ್ತೀವಿ, ಖರ್ಗೆ ಅವರು ಎಷ್ಟು ವರ್ಷ ಒಂದು ಜಿಲ್ಲೆನಲ್ಲಿ ಸಂಸದರು ಆಗಿದ್ದಾರೆ, ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅವರು, ಅಭ್ಯರ್ಥಿ, ಜೊತೆಗೆ ಎಷ್ಟು ವರ್ಷ ಪ್ರತಿನಿಧಿಸ್ತವ್ರೆ. ಅಲ್ಲಿ ಇನ್ನೂ ಎಷ್ಟು ಬಡತನ ಇದೆ, ಯಾಕೆ ಅವರು ಬಡತನದ ಬಗ್ಗೆ ಗಮನ ಕೊಟ್ಟಿಲ್ಲ? ಅಲ್ಲಿಂದ ನೂರಾರು ಜನ, ಸಾವಿರಾರು ಜನ ವಲಸೆ ಹೋಗಿ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ತಮ್ಮ ಸ್ವಂತ ನೆಲದಲ್ಲಿ ನಿಂತು ಅಪ್ಪ ಮಕ್ಕಳಿಬ್ರು ಕೆಲಸ ಮಾಡಲಿ, ಅಲ್ಲಿ ಸಮೃದ್ಧಿಯಾಗಿ ಮಾಡಲಿ. ಇವಾಗ RSS ಬಡತನವನ್ನು ನಿರ್ಮೂಲ ಮಾಡಲಿಕ್ಕೆ ಎಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಂದ ಎರಡು ಅವ್ರದ್ದು ಎಷ್ಟೋ ಯೋಜನೆಗಳಿದೆ. ರೈತರಿಗಾಗಿ ಇದೆ, ಕಿಸಾನ್ ಅಂತ ಮಾಡಿದ್ದಾರೆ, ವಿದ್ಯಾರ್ಥಿಗಳಿಗಾಗಿ ABVP ಮಾಡಿದ್ದಾರೆ. ಸೊ ಸಂಘ ನಿರ್ಮಾಣ ಮಾಡೋದು ಈ ದೇಶಕ್ಕೆ ಬೇಕಾಗಿರುವಂತಹ ವ್ಯಕ್ತಿಯನ್ನು ನಿರ್ಮಾಣ ಮಾಡುವ ಕೆಲಸ. ಈ ದೇಶದ್ರೋಹ ಕೆಲಸನ ಸಂಘ ಯಾವತ್ತೂ ಮಾಡಲ್ಲ. ಸ್ವಯಂಕೃತ ನೇಣಾಕೊಬಿಡ್ತೀವಿ ನಾವೆಲ್ಲ RSS ಕಾರ್ಯಕರ್ತರು. ಯಾವುದೇ ಕಾರಣಕ್ಕೂ ಇಂಥ ಕೆಲಸವನ್ನು ನಾವು ಮಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮದು ದೇಶಾಭಿಮಾನ, ರಾಷ್ಟ್ರಾಭಿಮಾನ, ರಾಷ್ಟ್ರೀಯ ಚಿಂತನೆ ಏನಿವತ್ತು ನಮ್ಮ ದೇಶದಲ್ಲಿ ಸಂವಿಧಾನದಲ್ಲಿ ಅಂಬೇಡ್ಕರ್ ಏನನ್ನ ಕೊಟ್ಟಿದ್ದಾರೆ ಅದನ್ನು ಸಂಪೂರ್ಣವಾಗಿ ನಿರ್ವಹಿಸ್ತಿದೆ ಅಂದರೆ ಅದು RSS ಮಾತ್ರ, ಏಕೈಕ ಸಂಘಟನೆ.